Okay, this is my day 11 of my makeup journey. Voice ಹೋಗ್ಬಿಟ್ಟಿದೆ, ವಾಯ್ಸ್ ಓವರ್ ಆಮೇಲೆ ಕೊಡ್ತೀನಿ, ಓಕೆನಾ? Let's go. Okay, ನಾವು ಅಲ್ಲಿಂದ ಮೆಟ್ರೋ ಹತ್ಕೊಂಡು ಅಲ್ಲಿಂದ ಮಹಾಲಕ್ಷ್ಮಿ ಲೇಔಟಲ್ಲಿ ಇಳಿದು ಬಸ್ ಹತ್ತಿ ಕ್ಲಾಸ್ ಹತ್ರ ಹೋದೋ. ಅಲ್ಲಿಂದ ಲಿಫ್ಟ್ ಹತ್ಕೊಂಡು ಕ್ಲಾಸ್ ಒಳಗೆ ಹೋಗೋಣ. Let's go up. ನನ್ನ ವಾಯ್ಸ್ ಕಂಪ್ಲೀಟಾಗಿ ಹೋಗಿದೆ, ಇವತ್ತು ಲೇಟ್ ಆಗಿದೆ. Let's see ಇವತ್ತು ಏನು ಡೆಮೋ ಕೊಡ್ತಾರೆ, ಏನು ಪ್ರಾಕ್ಟೀಸ್ ಮಾಡ್ತೀವಿ ಅಂತ. Thank you. ಅವ್ರು welcome ಹೇಳೋದು. ನನ್ನ ವಾಯ್ಸ್ ಕ್ಲಾಫ್ ಆಗಿದೆ. ಸರಿ, ನಾನು ಕ್ಲಾಸ್ಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್, ಸ್ಟೇ ಟ್ಯೂನ್ಡ್. ನಾವಲ್ಲಿ ಹೋಗ್ತಿದ್ದಂಗೆ ಒಂದು ಡೆಮೋ ಕೊಟ್ಟು ಮಿಕ್ಕಿದ್ದೆಲ್ಲ ಪ್ರಾಕ್ಟೀಸ್ ಮಾಡಿಸಿದ್ರು. ಇವತ್ತು ಕಂಪ್ಲೀಟ್ ಪ್ರಾಕ್ಟೀಸ್ ಇತ್ತು. ಎಲ್ಲ ಯಾವ್ಯಾವ ಹೇರ್ ಸ್ಟೈಲ್ ಮಿಸ್ ಮಾಡಿದ್ವಿ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ನಾವು ಆಲ್ಮೋಸ್ಟ್ ಮೆಸ್ಸಿ ಬ್ರೇಡ್ಸ್ನ ಜಾಸ್ತಿ ಟ್ರೈ ಮಾಡಿರಲಿಲ್ಲ. ಸೊ ಅದಕ್ಕೆ ಇವತ್ತು ಎಲ್ಲ ಮೆಸ್ಸಿ ಬ್ರೇಡ್ಸ್ನೇ ಟ್ರೈ ಮಾಡಿದ್ವಿ. I am so sorry, ನನ್ನ ವಾಯ್ಸ್ ಒಂಥರ ಆಗಿದ್ದರೆ ಅದು ಸ್ವಲ್ಪ ಗಂಟ್ಲು ಪ್ರಾಬ್ಲಮ್ ಆಗಿದೆ. ಧರ್ಮಸ್ಥಳಕ್ಕೆ ಹೋಗಿ ಬಂದಿದ್ನಲ್ಲ, ಹಾಗಾಗಿ. ಆಮೇಲೆ ಲಂಚ್ ಬ್ರೇಕ್ ಬಂತು. ಲಂಚ್ ಬ್ರೇಕಲ್ಲಿ ಅಲ್ಲೇ ಎಲ್ಲ ಕೂತ್ಕೊಂಡು ಊಟ ಮಾಡಿ ಸ್ವಲ್ಪ ಚಿಟ್ ಚಾಟ್ ಮಾಡಿ ಮತ್ತೆ ಕ್ಲಾಸಸ್ನ ಸ್ಟಾರ್ಟ್ ಮಾಡಿದ್ರು. ಇವತ್ತು ಕಂಪ್ಲೀಟ್ ಪ್ರಾಕ್ಟೀಸ್ ಇದ್ದಿದ್ದರಿಂದ <clears throat> ಎಲ್ಲರೂ ಯಾವ್ಯಾವ ಹೇರ್ ಸ್ಟೈಲ್ ಟ್ರೈ ಮಾಡಿರಲಿಲ್ಲ ಅದನ್ನ ಮಾಡಿ, ಯಾವ್ದ್ಯಾವ್ದು ಗೊತ್ತಾಗಿಲ್ಲ ಮತ್ತೆ ಕೇಳಿ ತಿಳ್ಕೊಂಡು ಮತ್ತೆ ಮತ್ತೆ ಮಾಡ್ತಾಯಿದ್ವಿ, ಚೆನ್ನಾಗಿ ಪ್ರಾಕ್ಟೀಸ್ ಆಗಲಿ ಅಂತ. ಹೇರ್ ಸ್ಟೈಲ್ ಕ್ಲಾಸಸ್ಸು ಇನ್ನೇನು ಮುಗಿತಾ ಬಂತು. ನೋಡ್ತಾ ಇದ್ದರೆ ನನ್ನ ಮುಖ ಎಲ್ಲ ಸ್ವಲ್ಪ ಊದ್ಕೊಂಡ್ಬಿಟ್ಟಿದೆ, ಸ್ವಲ್ಪ ಜ್ವರ ಬಂದಂಗೆ ಆಗ್ಬಿಟ್ಟಿತ್ತು ನನಗೆ ಅಲ್ಲೇ. ಆಮೇಲೆ ಒಂದೊಂದೇ ಪ್ರಾಕ್ಟೀಸ್ ಮಾಡಿಕೊಂಡು ಯಾವ್ದು ಕಷ್ಟ ಅನಿಸ್ತಿತ್ತು ಅದನ್ನು ಮತ್ತೆ ಮತ್ತೆ ಮಾಡ್ತಾಯಿತ್ತು. ಮುಗಿದ ಮೇಲೆ ನಾವು ನಮ್ಮ ಲಗೇಜ್ಗಳನ್ನು ಎತ್ಕೊಂಡು ವಾಪಸ್ ಈಚೆ ಬಂದು ಬರ್ತಾ ರೋಡಲ್ಲಿ ಗೋಲ್ಗಪ್ಪ ತಿನ್ಕೊಂಡು, ಕಾರ್ವಿಂಗ್ಸ್ ರೀ ಗಂಟ್ಲು ಕಡಿತಾಯಿದ್ರು ನಮಗೆ ತಿನ್ನಬೇಕಾಗುತ್ತೆ ಗೋಲ್ಗಪ್ಪ. ಖಾರದ ಪಾನಿ ಕುಡಿಯೋಣ ಅಂತ ಬಂದೆ. ಅಲ್ಲಿ ಬರ್ತಾ ಇದ್ದಂಗೆ ತಾರ್ ಕಾಣಿಸ್ತು. This is my dream car. Thar ಮೊದಲೇ 4x4 ಚೆನ್ನಾಗಿತ್ತು, ಈಗ 5 ಡೋರ್ ಮಾಡಿದ್ಮೇಲೆ ಇನ್ನೂ ಸೂಪರಾಗಿದೆ. ಸೊ
ಏನ್ರಿ ಲಿಫ್ಟು ನಿಂತೋಗಿದೆ, ಹತ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂದಿದೆ. This is not good, this is not good. ಲಿಫ್ಟಲ್ಲಿ ಮೆಟ್ಲೆ ಹತ್ತಬೇಕು ಅಂದರೆ ಲಿಫ್ಟ್ ಏನಕ್ಕೆ?
ಅಲ್ಲಿಂದ ಲಿಫ್ಟಲ್ಲೂ ನಡ್ಕೊಂಡೇ ಬಂದು ಮತ್ತೆ ಇನ್ನೊಂದು ಲಿಫ್ಟಲ್ಲಿ ಹೋದು. ನಡೆಯೋಕ್ಕಾಗಲ್ಲ, ಹೇರ್ ಡಮ್ಮಿ ತೊಗೊಂಡು ಅಲ್ಲಿ ಮೇಲೆ ಹೋಗ್ತಾ ಇದ್ದಂಗೆ ನೋಡಿದ್ರೆ ಮೆಟ್ರೋ ಅವಾಗಿನ ಜಸ್ಟ್ ನಮ್ಮ ಪಾಸ್ ಆಗೋಯ್ತು. ಅಲ್ಲೇ ವೇಟ್ ಮಾಡಿಕೊಂಡು 8 ಸೆಕೆಂಡ್ಸ್ ಕಾದು 8 ಮಿನಿಟ್ಸ್ ಕಾದು ದಾಸರಳ್ಳಿಗೆ ಬಂದು ದಾಸರಳ್ಳಿಯಿಂದ ಮನೆಗೆ ಬಂದೆ. ಮನೆಯಿಂದ ಮತ್ತೆ ಬೀದಿ ತಿರ್ಗಕ್ಕೆ ಹೋಗಿ ಬೀದಿ ತಿರ್ಕೊಂಡು ಅಲ್ಲೊಂಚೂರು ಗೋಬಿ ರೈಸ್ ತಿನ್ಕೊಂಡು ನಮ್ಮ ಕಾಲೇಜ್ ಹತ್ರ, ಆಚಾರ್ಯ ಕಾಲೇಜ್ ಹತ್ರ ಮನೆಗೆ ಬಂದೆ.
Let's end this video here.
Voice ಕೊಡಬೇಕು ಅನಿಸುತ್ತೆ ಎಷ್ಟೊಂದು ವೀಡಿಯೋಸ್ಗೆ. ನನ್ನ ವಾಯ್ಸ್ ಹೋಗಿದೆ, ಸ್ವಲ್ಪ ಹುಷಾರಿಲ್ದಂಗೆ ಆಗಿದೆ. ಸೊ ಅದಕ್ಕೆ ಇವತ್ತು ವೀಡಿಯೋ ಜಾಸ್ತಿ ಮಾಡಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ವಿ. I hope ನಿಮಗೆ ಈ ವೀಡಿಯೋಸು ವ್ಲಾಗ್ಸು ಇಷ್ಟ ಆಗ್ತಿದೆ ಅಂತ. ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಟು ನಿಮ್ಮ ಅಮೃತ ಯೂಟ್ಯೂಬ್ ಚಾನಲ್. ಇನ್ನಷ್ಟು ವೀಡಿಯೋಗಳು ಬರ್ತಾ ಇರುತ್ತೆ. ಹೇರ್ ಕ್ಲಾಸಸ್ ಆಯಿತು, ನೆಕ್ಸ್ಟ್ ಸ್ಯಾರಿ, ಫ್ಲೋರಲ್ ಮೆಹಂದಿ, ಆಮೇಲೆ ಮೇಕಪ್, ಇನ್ನಷ್ಟು ಮತ್ತಷ್ಟು ಮಗದಷ್ಟು. ಸೊ ಅಪ್ಡೇಟ್ಗಳಿಗಾಗಿ ಫಾಲೋ ಮಾಡಿ ನಿಮ್ಮ ಅಮೃತನ. And bye bye. I will end this vlog now. ಬೇರೆ ವ್ಲಾಗ್ ನಾಳೆ ಬೆಳಗ್ಗೆ ಬರುತ್ತೆ. ಬಾಯ್.